ನಮ್ಮ ಕರ್ನಾಟಕದಲ್ಲಿ ಇವತ್ತು ನಮ್ಮ ಸರ್ಕಾರ ಏನು ನುಡಿದಿದ್ದೀವೋ ಅದೇ ಥರ ನಡ್ಕೊಂಡಿದ್ದೀವಿ. ಎಲ್ಲ ಥರ ನಾವೇನು ಆಶ್ವಾಸನೆ ಕೊಟ್ಟಿದ್ವೋ ಎಲ್ಲ ನಡ್ಕೊಂಡಿದ್ದಾರೆ. ನಮ್ಮ ಡಿ ಕೆ ಶಿವಕುಮಾರ್ ಇರ್ಬೋದು, ನಮ್ಮ ಸಿದ್ದರಾಮಯ್ಯನವರು ಇರ್ಬೋದು, ನಮ್ಮ ಗೃಹ ಮಂತ್ರಿಗಳಾದ ಪರಮೇಶ್ವರ್ ಅವರು ಇರ್ಬೋದು. ಆದರೆ ಇವತ್ತು ಮೊನ್ನೆ ರಾಮನವಮಿ, ಇದು ರಾಮನ ಪ್ರತಿಷ್ಠಾಪನೆ ದಿನ ಅಯೋಧ್ಯೆಯಲ್ಲಿ ಎಲ್ಲ ರಾಮ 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 ಅಂತ ಎಲ್ಲ ಹೇಳ್ತಿದ್ದಾರೆ. ಬಿಜೆಪಿ ಒಬ್ಬರಿಗೆ ರಾಮ ಅಲ್ಲ, ಕಾಂಗ್ರೆಸ್ ಅವ್ರಿಗೂ ರಾಮ ಇದೆ, ಎಲ್ಲಾ ಪಕ್ಷದವ್ರಿಗೂ ರಾಮ ಇದೆ, ಎಲ್ಲಾ ದೇವರು ನಮ್ಗೆ ಬೇಕೇ ಬೇಕು, ನಾವೆಲ್ಲ ಹಿಂದೂಗಳು. ಬಟ್ ಆದರೆ ಇದು ರಾಹುಲ್ ಗಾಂಧಿ ಅವರಿಗೆ ಅಲ್ಲಿ ಬಂದು ಅಲ್ಲಿ ಅವರು ಅಸ್ಸಾಮಲ್ಲಿ ನಡೆದಿರೋ ಒಂದು ಫಂಕ್ಷನ್ ಅಲ್ಲಿ ಇವರು ಬಿಜೆಪಿ ಅವರು ಬಂದು ಅವರು ಜೈಕಾರ ಹಾಕಿ ಅವ್ರನ್ನ ಅವ್ರಿಗೆ ಮನಸ್ಸಿಗೆ ನೋವು ಮಾಡಿರೋದು ಅದು ಬಹಳ ಅದು ಆ, ಕೃತ್ಯದ ಹಾಕ ಹಾಕ ಅಹಂಕಾರದ ದುಷ್ಟ ಗೊ- ಗೊತ್ತಾಗ್ತಿದೆ. ಅದೇ ರೀತಿ ನಮ್ಮ ಬೃಹತ್ ಪ್ರತಿಭಟನೆ ಇವತ್ತು ನಾವು ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿರೋ ಇದರಲ್ಲಿ ಇವತ್ತು ಎಲ್ಲ ನಮ್ಮ ಕಾರ್ಯಕರ್ತರು ಹಾಗೂ ಎಲ್ಲ ನಮ್ಮ ಕೆ ಪಿ ಸಿ ಸಿ ಸದಸ್ಯರುಗಳು, ಕೆ ಕಾರ್ಮಿಕ ಘಟ್ಟದ ಎಲ್ಲ ಸದಸ್ಯರುಗಳು ಬಂದು ಭಾಗಿಯಾಗಿ ಡಿ ಕೆ ಶಿವಕುಮಾರ್ ಅವರು ಹಾಗೂ ನಮ್ಮವರು ಎಲ್ಲ ಬಂದು ಭಾಗಿಯಾಗಿ ಎಲ್ಲ ಇದ್ರ ಬಗ್ಗೆ ಪ್ರತಿಭಟನೆ ಮಾಡಿರ್ತೀವಿ. ಇದು ಹಿಂದೆ ಮುಂದೆ ಎಲ್ಲಾ ಪಕ್ಷನೂ ಒಂದೇ ತರ ಅಂತ ನೋಡ್ಕೊಬೇಕು. ಇವರು ಬರೀ ಈ ದೇವ್ರನ್ನ ಇಟ್ಕೊಂಡು ರಾಜಕೀಯ ಮಾಡೋದು ಅದು ಸರಿಯಿಲ್ಲ. ಇವತ್ತು ಶ್ರೀರಾಮಚಂದ್ರ ಎಲ್ಲರಿಗೂ ಬೇಕು. ಶ್ರೀರಾಮಚಂದ್ರ ಅಂದ್ರೆ ಎಲ್ಲರಿಗೂ ಇದೆ, ನನಗೂ ಇದೆ, ಎಲ್ಲರಿಗೂ ಇದೆ. ನಾವೇನು ಹಬ್ಬಗಳು ಆಚರಣೆ ಮಾಡಲ್ವಾ? ಶ್ರೀರಾಮನ್ನ ನಾವು ಇದು ಮಾಡೋದಿಲ್ವಾ? ಇವತ್ತು ಬಿಜೆಪಿಯವರು ಇದನ್ನ ಈ ತರ ಮಾಡೋದನ್ನ ನಾವು ಪ್ರತಿಭಟನೆ ಮಾಡಿ ಈ ತರ ಧಿಕ್ಕರಿಸ್ತಾ ಇದೀವಿ. ಅವ್ರು ಮಾಡಬಾರ್ದು ಆ ತರ. ಒಳ್ಳೆ ಒಳ್ಳೆ ನೀತಿ ರೀತಿಯ ಒಳಗೆ ರಾಜಕೀಯ ಮಾಡ್ಕೊಂಡು ಹೋಗ್ಲಿ, ಯಾ- ನಾವು ಅದಕ್ಕೇನು ಖಂಡಿಸಲ್ಲ. ಈ ತರ ಮಾಡಿದ್ರೆ ನಾವೆಲ್ಲ ಬೃಹತ್ತಾಗಿ ನಾವು ಹೆಣ್ಮಕ್ಳು ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲರೂ ಸೇರಿ ಬೃಹತ್ತಾಗಿ ಮೆರವಣಿಗೆ ಮಾಡಿ ನಾವು ಆ, ಬೆಂಗಳೂರೇ ಬಂದ್ ಮಾಡಕ್ಕೆ ನಾವು ಇಚ್ಛೆ ಮಾಡ್ತೀವಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತಾ ಇದೀವಿ. ಜೈ ಜೈ ಕರ್ನಾಟಕ ಮಾತೆ. ತಾ ನಾವು ಕೆ ಪಿ ಸಿ ಸಿ ಸದಸ್ಯರು ಅಂದ್ರೆ ಆ, ಕಾರ್ಮಿಕ ವಿಭಾಗದಲ್ಲಿ ಕಾರ್ಯದರ್ಶಿಗಳಾಗಿದ್ದೀವಿ. ಮತ್ತು ನಾನು ಈಗ ನಿಗಮ ಮಂಡಳಿಗೆ ಅಧ್ಯಕ್ಷ ವೀರಶೈವ ಇದರಲ್ಲಿ ಲಿಂಗಾಯತರು ಇದರಲ್ಲಿ ಒಂದು ಕೋಟಾದಲ್ಲಿ ಒಂದು ಅಧ್ಯಕ್ಷ ಕೊಡಿ ಅಂತ ನಾವು ನಮ್ಮ ಪರಮೇಶ್ ಅವರು ಹಾಗೂ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯನವ್ರಿಗೆ ನಾವು ನಮ್ಮ ಬೆಂಬಲಿಗರೆಲ್ಲ ಒತ್ತಾಯ ಮಾಡಿದ್ದಾರೆ, ಕೊಡ್ತೀವಿ ಅಂತ ಆಶ್ವಾಸನೆ ಹೇಳಿದ್ದಾರೆ. ಇದು ಕೊಡ್ಲಿ. ನಮ್ಮಿಂದ ಕರ್ನಾಟಕದಲ್ಲಿ ಸುಮಾರು ನಮ್ಮ ತುಮಕೂರು ಜಿಲ್ಲೆ ಹಂಡ್ರೆಡ್ ಪರ್ಸೆಂಟ್ ನಾವು ಕಾಂಗ್ರೆಸ್ ತಗೊಂಡೇ ಬ- ಬರ್ತೀವಿ, ಎಂ ಪಿಗೆ ಗೆದ್ದೆ ಗೆಲ್ಲಿಸ್ತೀವಿ. ಹಾಗೂ ಬೇರೆ ಬೇರೆ ಡಿಸ್ಟಿಕಲ್ಲೂ ಕೆಲಸ ಮಾಡಿ ನಾವು ಎಂ ಪಿ ಸೀಟ್ಗಳನ್ನ ತಗೊಂಬರ್ತೀವಿ ಅಂತ ಹೇಳ್ತಾ ನಮ್ಮ ಎರಡು ಮಾತು ಮುಗಿಸ್ತಾ ಇದೀವಿ.